ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಮಾನವರಿಂದ ಹಿಡಿದು ದೇವಾನುದೇವತೆಗಳಿಗೂ ಎಲ್ಲರಿಗೂ ಶನಿ ಮಹಾತ್ಮನೆಂದರೆ ಏನೋ ಭಯ, ದುಗುಡ. ಶನಿ ಎಂಬ ಹೆಸರು ಕೇಳುತ್ತಿದ್ದಂತೆ ಮೈಮೇಲೆ ಬೆವರು ಇಳಿಯುವಷ್ಟು ಕಲ್ಪನೆ ನಮ್ಮಲ್ಲಿ ತಲೆ ಎತ್ತಿದೆ. ಅದರಲ್ಲಿ ಸ್ವಾಮಿಯ ಕಾಟವೆಂದರೆ ಇನ್ನೂ ಹೆಚ್ಚಿನ ಭೀತಿ. ಶನಿದೇವನ ಅವಕೃಪೆಗೆ ಪಾತ್ರರಾದ್ದರಿಂದ ಅಯೋಧ್ಯೆ ಪಟ್ಟಣಿಗೆ ಅಧಿಪತಿಯಾದ ದಶರಥ ಮಹಾರಾಜನ ಪುತ್ರನಾದ ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗಬೇಕಾಯಿತು. ತನ್ನ ಪ್ರಿಯ ಸತಿ ಸೀತಾಮಾತೆಯನ್ನು ಅಗಲಿ ಅತಿ ದುಃಖವನ್ನು ಅನುಭವಿಸಬೇಕಾಗಿತ್ತು. ಅದರಂತೆ ಲಂಕಾಧಿಪತಿಯಾದ ರಾವಣನು ಕೂಡ ಕಷ್ಟಪಡಬೇಕಾಯಿತು. ಸತ್ಯ ಹರಿಶ್ಚಂದ್ರನು ತನ್ನ ರಾಜ್ಯವನ್ನು ಕಳೆದುಕೊಂಡು ತನ್ನ ಸತಿಸುತರನ್ನು ವಿಕ್ರಯಿಸಿ ತಾನು ಪರರ ವಶವಾಗಿ ಅತಿ ಕಷ್ಟವನ್ನು ಅನುಭವಿಸಿದನು. ನಳ ಚಕ್ರವರ್ತಿಯು ತನ್ನ ಸತಿಯನ್ನಗಲಿ ಕಷ್ಟವನ್ನು ಅನುಭವಿಸಿದನು. ಚಂದ್ರನು ಗುರುಪತ್ನಿಯನ್ನು ಬಯಸಿ ಕಳಂಕವನ್ನು ಹೊಂದಿದನು. ವಸಿಷ್ಠ ಮಹಾಮುನಿಯು ತನ್ನ ಶತಪುತ್ರರನ್ನು ನಾಶಗೈದನು. ಪಾಂಡವರು ರಾಜಭ್ರಷ್ಟರಾಗಿ ಅರಣ್ಯವಾಸ ಮಾಡಿದರು. ಲೋಕಪಾಲಕನಾದ ಶ್ರೀ ಮಹಾವಿಷ್ಣುವು ಸತಿಯನ್ನಗಲಿ ಇರಲಾಗದೆ ಮಹಾಲಕ್ಷ್ಮಿಯನ್ನು ಹುಡಿಕೊಂಡು ಭೂಲೋಕದಲ್ಲಿ ಕಷ್ಟಪಡಬೇಕಾಯಿತು. ಹೀಗೆ ದೇವಾನುದೇವತೆಗಳಿಂದ ರಾಜಾದಿರಾಜರೆಲ್ಲರೂ ಶನಿ ಮಹಾತ್ಮನಿಂದ ದುಃಖಕ್ಕೀಡಾಗಿ ನಾನಾ ರೀತಿಯಾಗಿ ಕಷ್ಟಪಟ್ಟಿದ್ದಾರೆ ಎಂದು ನಾವು ಕೇಳಿದ್ದೇವೆ. ಅಂದ ಮೇಲೆ ನಮ್ಮಂಥ ಹುಲುಮಾನವರ ಪಾಡೇನು? ಹೀಗೆಲ್ಲ ನಾನಾ ರೀತಿಯಲ್ಲಿ ಹಲವು ಕಾಟಗಳನ್ನು ನೀಡುವ ಶನಿ ಮಹಾತ್ಮನ ಶುಭ ಫಲಕ್ಕಾಗಿ ನಾವು ಆತನ ದರ್ಶನವನ್ನು ಪಡೆಯಬೇಕಾಗ್ತದ. ಭಾರತ ದೇಶದ ಅತ್ಯಂತ ಸುಪ್ರಸಿದ್ಧ ಶನಿಮಹಾತ್ಮನ ಕ್ಷೇತ್ರವೆಂದರೆ ಅದು ತಿರುನೆಲ್ಲಾರ್. ಎರಡನೆಯದು ಶನಿ ಶಿಂಗಣಾಪುರ. ಇವತ್ತು ನಾವು ಅತ್ಯಂತ ಪ್ರಸಿದ್ಧ ಕ್ಷೇತ್ರವಾದ ತಿರುನೆಲ್ಲಾರ್ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಇದು ತಿರುನೆಲ್ಲಾರ ಇದು ಪಾಂಡಿಚೇರಿಯ ಕರೇಕಲ್ಲಿನಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಪ್ರಸಿದ್ಧ ದೇವಾಲಯಗಳೆಂದರೆ ಶಿವ ಮತ್ತು ಶನಿ ಮಹಾತ್ಮ. ಶಿವನನ್ನು ಇಲ್ಲಿ ದರ್ಬಾರಣ್ಯೇಶ್ವರ ಅಂಥೇಳಿ ಕರೆಯಲಾಗುತ್ತದೆ. ಶಿವನ ದರ್ಶನದಿಂದ ನಳಮಹಾರಾಜ ಶನಿದೋಷದಿಂದ ಇಲ್ಲಿ ಪರಿಹಾರ ಹೊಂದಿದ ಅಂತೇಳಿ ಹೇಳಲಾಗ್ತದೆ. ದೇವಸ್ಥಾನದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ನಳತೀರ್ಥ ಸಿಗ್ತದ. ನಳತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ಬಟ್ಟೆಯನ್ನು ಬದಲಾಯಿಸಿ ಇಲ್ಲಿ ನಾವು ದೇವಸ್ಥಾನದಲ್ಲಿ ದರ್ಶನಕ್ಕೆ ಬರಬೇಕಾಗ್ತದ. ನಳತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ನಾವಲ್ಲಿ ಪಕ್ಕದಲ್ಲಿರುವ ನಳತೀರ್ಥದ ಪಕ್ಕದಲ್ಲಿರುವ ಗಣಪತಿ ದೇವಸ್ಥಾನದ ದರ್ಶನವನ್ನು ಪಡಿಬೇಕಾಗ್ತದ. ವಾಪಸ್ ಆ ದೇವಸ್ಥಾನವನ್ನು ನೋಡದೆ ಇಲ್ಲಿ ದರ್ಬಾರಣ್ಯೇಶ್ವರ ದೇವಸ್ಥಾನಕ್ಕೆ ಬರಬೇಕಾಗ್ತದ. ಅಲ್ಲಿ ಬಂದ ಬಳಿಕ ಫಸ್ಟ್ ನಾವು ಗಣಪತಿ ದರ್ಶನ ಪಡ್ಕೋಬೇಕು, ಆಮೇಲೆ ದರ್ಬಾರಣ್ಯೇಶ್ವರ ದರ್ಶನ ಪಡ್ಕೋಬೇಕು. ದೇವಸ್ಥಾನದ ಪಕ್ಕದಲ್ಲಿ ದಕ್ಷಿಣಾಮೂರ್ತಿ ಇದ್ದಾನ, ಅಂದ್ರೆ ಗುರು ದಕ್ಷಿಣ ದಿಕ್ಕಿಗೆ ಅದಾನ. ದಕ್ಷಿಣ ದಿಕ್ಕಿಗೆ ಗುರು ಇರೋದ್ರಿಂದ ದಕ್ಷಿಣಾಮೂರ್ತಿ ಅಂತೇಳಿ ಕರೀತಾರೆ. ಅದು ದಕ್ಷಿಣಾಮೂರ್ತಿಯ ದರ್ಶನವನ್ನು ಪಡ್ಕೊಂಡು ನಂತರ ನಾವು ಈ ಕಡೆ ಸುತ್ತ ಇದು ಬರುವಾಗ ಪಾರ್ವತಿಯ ದರ್ಶನವನ್ನು ಪಡ್ಕೊಂಡು ಪಾರ್ವತಿ ದೇವಸ್ಥಾನದ ಪಕ್ಕದಲ್ಲಿರುವ ಶನಿಮಹಾತ್ಮನ ದರ್ಶನವನ್ನು ಪಡೆದುಕೊಳ್ಳಬೇಕು.
ಆರು ಗಂಟೆಗೆ ದೇವಸ್ಥಾನದ ಬಾಗಿಲನ್ನು ತೆರೆಯಲಾಗ್ತದೆ. ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಅಭಿಷೇಕ, ಒಂಬತ್ತರಿಂದ ಸಹಸ್ರನಾಮ ಇದು ಇರ್ತೈತಿ. ಹನ್ನೆರಡರವರೆಗೆ ಅದು ಎಲ್ಲ ರೀತಿಯ ಪೂಜೆಗಳನ್ನು ಮಾಡಲಾಗ್ತದೆ. ಅಭಿಷೇಕ ಮುನ್ನೂರು ರೂಪಾಯಿ ಅದ. ಪ್ರತ್ಯೇಕವಾಗಿ ಅಭಿಷೇಕ ಮಾಡಿಸೋರು ಪ್ರತ್ಯೇಕವಾಗಿ ಮಾಡಿಸ್ಬೋದು. ಶಿವನಿಗೆ, ಶನಿದೇವನಿಗೆ, ಪಾರ್ವತಿಗೆ. ಶನಿಕಾಟ ಇರುವವರೆಲ್ಲರೂ ಈ ಪುಣ್ಯಕ್ಷೇತ್ರಕ್ಕೆ ಹೋದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಹೊಂದಿ ಬಹಳಷ್ಟು ಸಲ ಹೋಗಿ ಬರುತ್ತಿದ್ದಾರೆ. ಆದರೆ ಇದರ ಪೂರ್ಣ ಫಲವನ್ನು ಪಡೆದವರು ತೀರಾ ಅಲ್ಪವೆಂದೇ ನಾವು ಹೇಳಬಹುದು. ಫಲವು ಕೇವಲ ಒಂದು ಅಥವಾ ಎರಡು ತಿಂಗಳ ಕಾಲ ಕಂಡುಬಂದು ಅನಂತರ ಯಥಾಸ್ಥಿತಿಯನ್ನು ಹೊಂದುತ್ತಿರುವವರನ್ನು ನಾವು ಕಾಣಬಹುದು. ಇದಕ್ಕೆ ಮುಖ್ಯವಾದ ಕಾರಣವೇನೆಂದರೆ, ಈ ಕ್ಷೇತ್ರಕ್ಕೆ ಹೋಗುವ ಮೊದಲು ನಾವು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗ್ತದೆ. ಏನೇನಂದ್ರೆ, ಒಂದು ಕರಿ ಬಟ್ಟೆ ಒಳಗೆ ಒಂದು ಕೆ ಜಿ ಎಳ್ಳು, ಒಂದು ತೆಂಗಿನಕಾಯಿ, ಒಂದು ಬಿಂದು ಬೆಳ್ಳಿ ಶನಿದೇವರ ವಿಗ್ರಹ, ದಕ್ಷಿಣೆ ತಾಂಬೂಲ ಸಹಿತ ಅದನ್ನು ಕಟ್ಟಿ ಮನೆಯಲ್ಲಿ ಸಹಸ್ರನಾಮಪೂರ್ವಕವಾಗಿ ಹತ್ತೊಂಬತ್ತು ತುಪ್ಪದ ದೀಪಗಳನ್ನು ಇಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿದ ನಂತರ ಅದನ್ನು ತೆಗೆದುಕೊಂಡು ಈ ಸ್ವಾಮಿ ಕ್ಷೇತ್ರಕ್ಕೆ ನಾವು ಹೋಗಬೇಕು. ಇದರ ಜೊತೆಯಲ್ಲಿ ನಾವು ಎಲ್ಲ ಕ್ಷೇತ್ರಗಳನ್ನು ನೋಡಿಕೊಂಡು ಹೋಗ್ಬೋದು. ಸ್ವಾಮಿ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ಆ ಗಂಟನ್ನು ಶನಿಮಹಾತ್ಮನ ಪಾದಕ್ಕೆ ಒಪ್ಪಿಸಿ ಅರ್ಚನೆ ಪೂಜಾದಿಗಳನ್ನು ಯಥಾಶಕ್ತಿ ಮಾಡಿಸಬೇಕು. ಅನಂತರ ಶಕ್ತರು ಸ್ವಾಮಿ ಕ್ಷೇತ್ರದಲ್ಲಿ ಹವನ ಹೋಮಗಳನ್ನು ಮಾಡಿಸಬೇಕು. ಅಲ್ಲಿ ಪವಮಾನ ಮತ್ತು ರುದ್ರ ಪಾರಾಯಣಗಳನ್ನು ಮಾಡಿಸ್ತಾರೆ. ಅದಕ್ಕೆ ಆನ್ಲೈನ್ ಇದು ಐತಿ, ಅಂದ್ರೆ ನೀವು ಮುಂಚಿತವಾಗಿ ಮಾಡಿಸ್ಬೇಕು, ಒಂದು ತಿಂಗಳು ಎರಡು ತಿಂಗಳು ಅಂದ್ರೆ ಸಿಗ್ತೈತೆ ಅದು. ತದನಂತರ ಶನಿ ಮಹಾತ್ಮನ ಕ್ಷೇತ್ರದಿಂದ ನೇರವಾಗಿ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಬೇಕು. ಮನೆಯಲ್ಲಿ ಒಂದು ವಾರದ ಒಳಗಾಗಿ ನವಗ್ರಹ ಶಾಂತಿ ಹೋಮ, ರುದ್ರ ಪಾರಾಯಣವನ್ನು ಮಾಡಿಸಬೇಕು. ಈ ಸಮಯದಲ್ಲಿ ಸ್ವಾಮಿಯ ಕಥೆಯನ್ನು ಕರ್ತರು ತಾವೇ ಸ್ವತಃ ಓದಿ ಅಥವಾ ಬೇರೆಯವರಿಂದ ಕಥೆಯನ್ನು ಕೇಳಿ ಕರಿಕಂಬಳಿ, ಕುಂಬಳಕಾಯಿ, ಎಣ್ಣೆ ತುಂಬಿದ ಪಾತ್ರೆ, ಗೋದಾನ ಇಂಥ ವಸ್ತುಗಳನ್ನು ದಾನ ಮಾಡಿದರೆ ನಿಮ್ಮ ಯಾತ್ರೆಯು ಸಾರ್ಥಕವಾಗಿ ಶುಭ ಫಲವು ದೊರೆಯುತ್ತದೆ ಎಂದು ನಾವು ತಿಳಿದುಕೊಳ್ಳಬಹುದು. ಇದು ಸಾಕಷ್ಟು ಜನ ಪ್ರತ್ಯಕ್ಷ ಫಲ ನೀಡುವ ಅನುಭವಸಿದ್ಧ ಯಾತ್ರಾ ಪರಿಹಾರ ಅಂತೇಳಿ ಹೇಳಿದ್ದನ್ನು ನಾವು ಕೇಳಿದ್ದೇವೆ.